ಪ್ರತಿಯೊಂದಕ್ಕೂ ನಾವು ಕಾರಣ ನೆಪಗಳನ್ನ ಹೇಳ್ಕೊಂಡಿದ್ರೆ ಜೀವನದಲ್ಲಿ ನಾವು ಅನ್ಕೊಂಡಿದ್ದೇನು ಸಾಧಿಸೋಕ್ಕಾಗಲ್ಲ. ನಾವೇನಾದ್ರೂ ಸಾಧಿಸ್ಬೇಕು, success ಆಗಬೇಕು ಅಂದರೆ ಅವುಗಳನ್ನೆಲ್ಲ ಬಿಡಬೇಕಾಗತ್ತೆ. ಯಾಕೆ ಇಷ್ಟೆಲ್ಲ ಪೀಠಿಕೆ ಹಾಕ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇವಾಗ ನೋಡಿ, ನಂದು ಸಿಂಗಲ್ ಡೇ ಅರ್ನಿಂಗು ಎಷ್ಟಾಗಿದೆ ಅಂತ ನಿಮಗೆ ಲೈವ್ ಪ್ರೂಫ್ ತೋರಿಸ್ತೀನಿ. ನನ್ನ ವೆಬ್ಸೈಟಲ್ಲಿ ಲಾಗಿನ್ ಆಗಿದ್ದೀನಿ. ಅರ್ನಿಂಗ್ಸ್ ನೋಡಿ, ಇವತ್ತಿನ ಒಂದೇ ಒಂದು ದಿವಸದ್ದು ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ತೋರಿಸ್ತೀನಿ. ಮನೇಲಿ ಇದ್ಕೊಂಡೆ ಮನೆ, ಸಂಸಾರ, ಮಗನ ನಿಭಾಯಿಸ್ಕೊಂಡು, ಮನೆ ಕೆಲಸಗಳನ್ನ ಮಾಡಿಕೊಂಡು, every day just 2 to 3 hours spend ಮಾಡ್ತಾ, ಡಿಜಿಟಲ್ ಸ್ಕಿಲ್ಸ್ ಕಲ್ತ್ಕೊಂಡು, ನನ್ನ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೊಳ್ತಾ ಈ ಥರ ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ನಡೆಯಲ್ಲ, ಫೇಕು ಅಂತ ನೆಪ ಹೇಳ್ದವರೆಲ್ಲ ಇದ್ ಕಡೆನೇ ಇದ್ದಾರೆ. ಆದರೆ ನಾನು ಡಿಸಿಷನ್ ತೊಗೊಂಡು ಮುಂದುವರೆದಿದ್ರಿಂದ ಇನ್ಕಮ್ ಮಾಡೋಕ್ಕೆ ಸಾಧ್ಯ ಆಗಿದೆ. ಡೇಟ್ ಆ್ಯಂಡ್ ಟೈಮ್ ಚೆಕ್ ಮಾಡ್ಕೊಳ್ಳಿ. 15 ಜೂನ್ ಸಂಡೇ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ರಿಫ್ರೆಶ್ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತೊಂದಿನದು ಮತ್ತು 30 ಡೇಸ್ ಅರ್ನಿಂಗು ಎಷ್ಟಾಗಿದೆ ಅಂತ ನೀವೇ ನೋಡ್ಕೋಬೋದು.